ಕಾವ್ಯಾ's ಸ್ಟೋರೀಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ನಿನ್ನೊಂದಿಗಿರುವೆ ಎಂದೆಂದಿಗೂ ಸಂಚಿಕೆ ಇಪ್ಪತ್ತೊಂದು. ಹೇಯ್, ನನ್ನ ಮಗನಿಗೆ ಹೊಡಿತಿದೀಯೇನೋ, ಬಿಡಲ್ಲ ಕಣೋ ನಿನ್ನ ಎಂದು ಗೋಳಾಡಲು ಶುರು ಮಾಡಿದ್ದರು ಶಂಕರಗೌಡರು. ರಾಮಣ್ಣಗೌಡರ ಮನೆಗೆ ಹೋಗಿದ್ದಾಗ ಅಲ್ಲಿ ಅವರಿಲ್ಲದ್ದನ್ನು ಕಂಡು ಅನುಮಾನ ಬಂದು ಶಂಕರಗೌಡರ ಮನೆಗೆ ಬಂದಿದ್ದರು ಇನ್ಸ್ಪೆಕ್ಟರ್ ಪ್ರವೀಣ್ ಹಾಗೂ ಕಾನ್ಸ್ಟೇಬಲ್ ಚೆನ್ನಪ್ಪ. ಅಲ್ಲಿ ನಡೆದ ಘಟನೆ ತಿಳಿದು ಶಂಕರಗೌಡ ಮತ್ತು ಅಖಿಲೇಶ್ನನ್ನು ಬಂಧಿಸಿದರು. ಅವರ ಜೊತೆಗೆ ಅವರ ಆಳುಗಳನ್ನು ಬಂಧಿಸಿದ್ದರು. ಗಾಯಗೊಂಡ ಅಖಿಲೇಶ್ನನ್ನು ಪೊಲೀಸ್ ಕಾವಲಿನೊಂದಿಗೆ ಆಸ್ಪತ್ರೆಗೆ ಸೇರಿಸಿದರು. ಜಗತ್ ಹಾಗೂ ಭುವನಾಳನ್ನು ಕೂಡ ಆಸ್ಪತ್ರೆಗೆ ಸೇರಿಸಿದರು. ಚಿಕಿತ್ಸೆ ಮಾಡಿದ ಡಾಕ್ಟರ್ ಬಂದು, ಇಬ್ಬರೂ ಆರೋಗ್ಯವಾಗಿದ್ದಾರೆ, ಬೆಳಗಿನವರೆಗೂ ಐಸಿಯುನಲ್ಲೇ ಇರಲಿ ಎಂದರು. ಆಸ್ಪತ್ರೆಯಲ್ಲಿ ಹೆಚ್ಚಿನ ಸೌಕರ್ಯ ಇಲ್ಲದಿರುವುದರಿಂದ ಇಬ್ಬರನ್ನು ಒಂದೇ ಕೋಣೆಯಲ್ಲಿ ಬೇರೆ ಬೇರೆ ಮಂಚದಲ್ಲಿ ಮಲಗಿಸಿದ್ದರು. ಕೃಷ್ಣಮೂರ್ತಿ ಹಾಗೂ ಲಕ್ಷ್ಮಿ ಅವರಿಗೆ ವಿಷಯ ತಿಳಿದಾಗ ಅವರು ಬೆಂಗಳೂರು ಬಿಟ್ಟು ಹಳ್ಳಿ ಕಡೆಗೆ ಪ್ರಯಾಣ ಬೆಳೆಸಿದ್ದರು. ಅಂಜಲಿ ತನ್ನ ತಾಯಿಯ ಕಾಲಿಗೆ ಬಿದ್ದು ಕ್ಷಮೆಯಾಚಿಸಿದ್ದಳು. ಅವಳ ಜೊತೆಗೆ ಜೀವನ್ ಕೂಡ ಕ್ಷಮೆಯಾಚಿಸಿದ್ದ. ಜೀವನ್ ಬದಲಾಗಿರುವುದನ್ನು ತಿಳಿದು ಖುಷಿಪಟ್ಟರು ಎಲ್ಲರೂ. ಮುಂದೆ ಚೆನ್ನಾಗಿ ಬಾಳಲಿ ಎಂದು ಹರಸಿದ್ದರು. ಹಾಗೆ ಅಷ್ಟೊತ್ತಿಗೆ ದೇವನಹಳ್ಳಿ ತಲುಪಿದ್ದರು ಕೃಷ್ಣಮೂರ್ತಿ ಹಾಗೂ ಲಕ್ಷ್ಮಿ. ತಮ್ಮ ತಮ್ಮ ಮನೆಯವರ ಬಳಿ ಕ್ಷಮೆ ಕೇಳಿದ್ದರು. ದೊಡ್ಡವರು ಅವರನ್ನು ಕ್ಷಮಿಸಿದ್ದರು. ಎಲ್ಲರೂ ಜಗತ್ ಭುವನನನ್ನು ನೋಡದೆ ಗಾಬರಿಯಾಗಿದ್ದರು. ಡಾಕ್ಟರ್ ಬಳಿ ಕೇಳಿದಾಗ, ಇನ್ನೂ ಎಚ್ಚರ ಆಗಿಲ್ಲ, ಎಚ್ಚರವಾದ ಮೇಲೆ ಹೋಗಿ ನೋಡಿ ಎನ್ನುತ್ತಿದ್ದರು. ರಾತ್ರಿ ಅಖಿಲೇಶ್ ತಲೆಗೆ ಹೊಡೆದದ್ದು ನೆನೆದು ಒಮ್ಮೆಲೆ ಕಣ್ಣು ಬಿಟ್ಟನು ಜಗತ್. ತಲೆಗೆ ತುಂಬಾ ಏಟಾಗಿದ್ದರಿಂದ ತಲೆ ತುಂಬಾ ನೋವೆಂದು ಅನ್ನಿಸಿತು ಅವನಿಗೆ. ಪಕ್ಕದಲ್ಲೇ ತಿರುಗಿ ನೋಡಿದಾಗ ಭುವನ ಮಲಗಿದ್ದಳು. ನನ್ನ ಕುಂಭಕರ್ಣ ಅಂತ ಇದ್ಲು, ಇವಾಗ ಇವಳೇ ಗೊರಕೆ ಹೊಡೆಯುತ್ತಿದ್ದಾಳೆ ಎಂದು ಯೋಚಿಸುತ್ತಾ ನಸುನಕ್ಕನು ಜಗತ್. ಮತ್ತೆ ಮೆಲ್ಲಗೆ ಪಟಾಕಿ ಪಟಾಕಿ ಎಂದು ಕರೆದನು. ಅವನ ಧ್ವನಿ ಕೇಳಿ ಅವಳಿಗೂ ಎಚ್ಚರವಾಗಿತ್ತು. ಜಗತ್ಗೆ ಏನೂ ಆಗಿಲ್ಲವಲ್ಲ ಎಂದು ತಿಳಿದು ಮನಸ್ಸಿಗೆ ಸಮಾಧಾನವಾಗಿತ್ತು. ವೈದ್ಯರು ಬಂದಾಗ, ಡಾಕ್ಟರ್, ನಾವೇಗೆ ಇಲ್ಲಿಗೆ, ನಮ್ಮ ಮನೆಯವರು ಎಂದು ಜಗತ್ ಕೇಳಿದಾಗ, ಎಲ್ಲರೂ ಕ್ಷೇಮವಾಗಿದ್ದಾರೆ ಎಂದು ಹೇಳಿ ಅಲ್ಲಿಂದ ಹೊರಬಂದರು ವೈದ್ಯರು. ಇಬ್ಬರಿಗೂ ಸಮಾಧಾನವಾಗಿತ್ತು. ಇಬ್ಬರು ಮಲಗಿದ್ದಲ್ಲಿಂದಲೇ ಜಗಳ ಶುರು ಹಚ್ಚಿಕೊಂಡಿದ್ದರು.
ಜಗ್ಗ, ನೀನ್ಯಾಕೋ ಬಂದೆ ಇಲ್ಲಿಗೆ? ನಿನ್ನ ಯಾರು ಬರೋಕೆ ಹೇಳಿದ್ದು? ಆ ಅಖಿಲೇಶ್ನಿಂದ ತಲೆ ಹೊಡೆಸಿಕೊಳ್ಳೋಕೆ ಹೇಳಿದ್ದು ಎಂದು ಭುವನ ಕೇಳಿದಾಗ, ನಮ್ಮೂರಲ್ಲಿ ಮಾಡಕ್ಕೆ ಏನೂ ಕೆಲಸ ಇರಲಿಲ್ಲ, ಅದಕ್ಕೆ ನಿಮ್ಮೂರಿಗೆ ಬಂದು ತಲೆ ಹೊಡೆಸ್ಕೊಂಡೆ ಎಂದು ಜಗತ್ ಉತ್ತರಿಸಿದ್ದನು. ಹ್ಞೂ, ಬೇಗ ಹುಷಾರಾಗಿ ಇಲ್ಲಿಂದ ಹೊರಡ್ತಾ ಇರಬೇಕು, ಆಮೇಲೆ ಇಲ್ಲಿಗೆ ಬರಬೇಡ, ಮತ್ತೆ ನಾನು ನಿನ್ನ ಮನೆಗೆ ಬರಲ್ಲ ಎಂದು ಭುವನ ಹೇಳಿದಾಗ, ಹೋಗ್ತೀನಿ ಬಿಡೆ, ಆದರೆ ಒಬ್ಬನೇ ಹೋಗಲ್ಲ, ನಿನ್ನ ಕರ್ಕೊಂಡೇ ಹೋಗೋದು ಎಂದು ಜಗತ್ ಹೇಳಿದಾಗ, ಲೋ ಜಗ್ಗ, ನಾನು ಎಲ್ಲಿಗೂ ಬರಲ್ಲ ಎಂದಳು ಭುವನ. ಬರಲ್ಲ ಅಂದರೆ ಬಿಡೋರು ಯಾರು, ಎತ್ತಾಕೊಂಡು ಹೋಗೋದೆ. ಯಾರು ನನ್ನ ತ ನನ್ನ ತಾತನ ಹತ್ರ ಕೇಳ್ತೀನಿ, ಈ ಬಜಾರಿನ ನನಗೆ ಮದುವೆ ಮಾಡಿಸಿ ಕೊಡ್ತೀರಾ ಅಂತ. ಅವರು ನಿನ್ನೆ ನನ್ನ ಸಾಹಸ ನೋಡಿ ಖುಷಿ ಪಟ್ಟಿದ್ದಾರೆ. ಈ ಬಜಾರಿಗೆ ನಿನ್ಗಿಂತ ಒಳ್ಳೆ ಹುಡುಗ ಸಿಗ್ತಾನ? ಒಮ್ಮೆ ಕರ್ಕೊಂಡು ಹೋಗು ಇವಳನ್ನು, ಇವಳ ಕಾಟ ತಡೆಯೋಕೆ ಆಗಲ್ಲ ಅಂತ ನಿನ್ನ ನನ್ನ ಜೊತೆಗೆ ಕಳಿಸಿಬಿಡ್ತಾರೆ, ನೋಡ್ತಾ ಇರು ಎಂದು ಜಗತ್ ಹೇಳಿದಾಗ, ಇಲ್ಲ, ನಾನು ನಿನ್ನ ಜೊತೆಗೆ ಬರಲ್ಲ, ನೀನು ನನಗೆ ಬೇಡ ಎಂದು ಭುವನ ಹೇಳಿದಾಗ, ಯಾಕೆ ನಾನು ಅಂದರೆ ಇಷ್ಟ ಇಲ್ವಾ ಎಂದು ಜಗತ್ ಕೇಳಿದಾಗ, ಇಲ್ಲ, ಒಂದು ಚೂರು ಇಷ್ಟ ಇಲ್ಲ, ಸಿಡುಕ್ಮೂತಿ ಸಿದ್ದಪ್ಪ ನೀನು, ಯಾವಾಗಲೂ ನನ್ನ ಬೈತೀಯ, ಮತ್ತೆ ಆವತ್ತು ನಾನು ನಿನ್ನ ಹತ್ರ ನಾನು ಅಂದರೆ ಇಷ್ಟನಾ ಅಂತ ಕೇಳಿದ್ದಕ್ಕೆ ಏನು ಹೇಳ್ದೇನೆ ಹೋದೆ. ಆವತ್ತು ಇಷ್ಟ ಅಂತ ಹೇಳಿದರೆ ಇವತ್ತು ಇಷ್ಟೆಲ್ಲ ಕಷ್ಟಪಡೋ ಅವಶ್ಯಕತೆ ಇರ್ತಾ ಇರಲಿಲ್ಲ ಎಂದು ಭುವನ ಹೇಳಿದಳು. ಮತ್ತೆ ನೀನು ನನ್ನ ಅಮ್ಮನ ಹತ್ರ ಆ ಕೋಪಿಷ್ಟನ ಯಾರು ಮದುವೆ ಆಗ್ತಾರೆ ಅಂತ ಹೇಳ್ದೆ, ಅದಕ್ಕೆ ಕೋಪ ಬಂದಿತ್ತು, ಅದಕ್ಕೆ ಆವತ್ತು ಏನು ಹೇಳಿರಲಿಲ್ಲ. ಇವತ್ತು ಹೇಳ್ತಾ ಇದ್ದೀನಿ, ನೀನಂದರೆ ನನಗೆ ತುಂಬ ಇಷ್ಟ, ನನ್ನ ಪ್ರಾಣ ಕಣೆ ನೀನು. ನೀನು ಕಾಣದೇ ಇದ್ದಾಗ ಎಷ್ಟು ಭಯ ಆಗಿತ್ತು ಗೊತ್ತಾ? ಸದ್ಯ ಕೊನೆಗೂ ಸಿಕ್ಕಿದೆ. ಲೇ, ಒಂದು ವೇಳೆ ನಾನಿಲ್ಲಿಗೆ ಬರದೇ ಇದ್ದಿದ್ರೆ, ಆ ಅಖಿಲೇಶ್ ಜೊತೆಗೆ ಮದುವೆ ಆಗಿದ್ದಿದ್ರೆ ಏನು ಮಾಡ್ತಾ ಇದ್ದೆ ಎಂದು ಜಗತ್ ಕೇಳಿದಾಗ, ನನಗೆ ಗೊತ್ತಿತ್ತು ನೀನು ಬಂದು ನನ್ನ ಕಾಪಾಡ್ತೀಯಾ ಅಂತ. ಜಗ್ಗ, ನಾನು ನೀನು ಮದುವೆ ಆದರೆ ಆ ನಿನ್ನ ಹಳೆ ಲವರ್ ಕತೆ ಏನೋ? ಅವಳು ಯಾವ ತಪ್ಪು ಮಾಡಿಲ್ಲ, ಸುಮ್ಮನೆ ಅವಳಿಗೆ ಶಿಕ್ಷೆ ಎಂದಳು ಭುವನ. ಅವಳಿಗೂ ಯಾವುದಾದ್ರೂ ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡಿಸ್ತೀನಿ, ಅವಳು ಚೆನ್ನಾಗಿರ್ಲಿ ಎಂದನು ಜಗತ್. ಉತ್ತಮ್ ದೀಪ್ತಿಯನ್ನು ಮದುವೆ ಆಗಿರುವ ವಿಷಯ ಜಗತ್ಗೆ ಗೊತ್ತಿಲ್ಲ ಅಲ್ವಾ?
ಜಗ್ಗ, ತುಂಬ ಧನ್ಯವಾದ ಅಂಜಲಿನ ಹುಡುಕಿ ಕರ್ಕೊಂಡು ಬಂದಿದ್ದಕ್ಕೆ, ಜೊತೆಗೆ ಭಾವಾಗೂ ಒಳ್ಳೆ ಬುದ್ಧಿ ಕಲಿಸಿದ್ದಕ್ಕೆ. ಭಾವ ನಿನ್ನೆ ನಮ್ಮನ್ನು ಕಾಪಾಡೋಕೆ ತುಂಬ ಕಷ್ಟಪಟ್ರು ಅಲ್ವಾ ಎಂದಳು ಭುವನ. ಹೌದು, ಎಲ್ಲ ನಿನ್ಗೋಸ್ಕರ ಕಣೆ ಪಟಾಕಿ ಎಂದನು ಜಗತ್. ಅವರಿಬ್ಬರ ಮಾತುಗಳನ್ನು ಆ ಕೋಣೆಯ ಹೊರಗಡೆ ನಿಂತು ನೋಡುತ್ತಿದ್ದವರು ಆಶ್ಚರ್ಯಗೊಳಿಸಿತ್ತು, ಇಬ್ಬರ ಜಗಳದಲ್ಲೂ ಎಷ್ಟು ಪ್ರೀತಿ ಇದೆ ಎಂದು. ಈ ಮುದ್ದಾದ ಜೋಡಿನ ಒಂದಾಗೋಕೆ ಬೇಡ ಹೇಳ್ತೀರಾ ತಾತ ಎಂದು ಜೀವನ್ ಹನುಮಂತಪ್ಪನ ಬಳಿ ಕೇಳಿದ. ಎಷ್ಟು ಚೆನ್ನಾಗಿದೆ ಅಲ್ವಾ ತಾತ ಜೋಡಿ, ನೀನು ಬೇಡ ಅಂದ್ರೂ ಇಬ್ಬರು ದೂರ ಆದ್ರೆ ಏನ್ ಚಂದ, ಒಪ್ಪಿಕೊಳ್ಳಿ ತಾತ ಅವರಿಬ್ಬರ ಮದ್ವೆಗೆ ಎಂದನು ಶಿವು. ಲೋ ಹನುಮಂತು, ನಮ್ಮ ಮಕ್ಕಳ ಮದುವೆ ಅಂತೂ ಮಾಡೋಕೆ ಆಗ್ಲಿಲ್ಲ, ಇವಾಗ ಮೊಮ್ಮಕ್ಕಳ ಮದ್ವೆನಾದ್ರೂ ಮಾಡಿಸೋಣ, ಅವರಾದ್ರೂ ಖುಷಿಯಾಗಿರ್ಲಿ ಎಂದರು ರಾಮಣ್ಣಗೌಡ. ಎಲ್ಲರೂ ಹನುಮಂತಪ್ಪನ ಬಳಿ ಕೇಳಿಕೊಂಡಾಗ, ಸರಿ ಸರಿ, ನೀವೆಲ್ಲ ಒಂದಾಗಿದ್ದೀರಿ, ಮತ್ತೆ ನಾನೊಬ್ಬ ಯಾಕೆ ಕೆಟ್ಟವನಾಗೋದು, ಮೊಮ್ಮಕ್ಕಳ ಮದ್ವೆನ ಅದ್ದೂರಿಯಾಗಿ ಮಾಡಿಸೋಣ ಎಂದರು ಹನುಮಂತಪ್ಪ. ಜಗತ್ ಭುವನ ಬಳಿ ಮನೆಯವರು ಬಂದಾಗ ಮಾತಿನಲ್ಲಿ ಮುಳುಗಿದ್ದವರು ಅವರನ್ನು ನೋಡಿ ಸುಮ್ಮನಾದರು. ಜಗತ್ಗೆ ಅಲ್ಲೇ ಇದ್ದ ಉತ್ತಮ್ನನ್ನು ನೋಡಿ ಆಶ್ಚರ್ಯವಾಗಿತ್ತು. ಆ ದೇವರು ಉತ್ತಮ್ಗೂ ಒಳ್ಳೆ ಬುದ್ಧಿ ಕೊಟ್ಟು ಬಿಟ್ಟ. ನೀವಿಬ್ಬರು ಕೆಳಕ್ಕೆ ಬಿದ್ದ ಮೇಲೆ ಆ ಅಖಿಲೇಶ್ ನಮ್ಮನ್ನು ಸಾಯಿಸೋಕೆ ಬಂದ, ಆವಾಗ ಉತ್ತಮ್ ಬಂದು ನಮ್ಮನ್ನ ಕಾಪಾಡಿದ ಎಂದನು ಶಿವು. ಜಗತ್ ಉತ್ತಮ್ ಕಡೆಗೆ ನೋಡಿ ಕಿರುನಗೆ ಬೀರಿ thanks ಎಂದನು. Thanks ನಾನು ಹೇಳಬೇಕು, ನೀನಲ್ಲ. Thanks ಹೇಳೋ ಮುಂಚೆ ಸಾರಿ ಕೇಳಬೇಕು. ನನ್ನ ಕ್ಷಮಿಸಿಬಿಡು ಜಗತ್, ನಾನು ನಿನಗೆ ತುಂಬ ನೋವು ಕೊಟ್ಬಿಟ್ಟೆ. ನಾನು ಮಾಡಿದ ಎಲ್ಲ ತಪ್ಪಿಗೂ ಪ್ರಾಯಶ್ಚಿತವಾಗಿ ಎಲ್ಲವನ್ನೂ ಸರಿ ಮಾಡುತ್ತಾ ಬಂದೆ. ದೀಪ್ತಿಗೆ ನನ್ನಿಂದ ಅನ್ಯಾಯ ಆಗಿತ್ತು, ನಾನು ಅವಳನ್ನು ಮದುವೆ ಆದೆ. ಅತ್ತಿಗೆನ ಅಖಿಲೇಶ್ ಇಲ್ಲಿ ಇಲ್ಲಿಗೆ ಕರ್ಕೊಂಡು ಬರೋಕ್ಕೂ ನಾನೇ ಸಹಾಯ ಮಾಡಿದ್ದು, ಅದಕ್ಕೆ ಅವನಿಂದ ನಿಮ್ಮನ್ನು ಕಾಪಾಡಿದೆ ಎಂದನು ಉತ್ತಮ್. ದೀಪ್ತಿನ ಉತ್ತಮ್ ಮದುವೆ ಆದ ವಿಷಯ ತಿಳಿದು ಖುಷಿಯಾಗಿತ್ತು ಜಗತ್ಗೆ. ಮತ್ತೆ ಉತ್ತಮ್ ಅಂದ ಮಾತು ಕೇಳಿ, ಏನು ಅತ್ತಿಗೇನಾ ಎಂದು ಜಗತ್ ಕೇಳಿದಾಗ, ಹ್ಞೂ, ನೀನು ನನಗೆ ಅಣ್ಣನ ಸ್ಥಾನದಲ್ಲಿದ್ದೀಯ, ಹಾಗಾಗಿ ಅವರು ನನಗೆ ಅತ್ತಿಗೆ ಆಗ್ಬೇಕು ತಾನೇ ಎಂದು ಉತ್ತಮ್ ಹೇಳಿದಾಗ ಜಗತ್ ಎಲ್ಲರ ಮುಖ ನೋಡಿದ. ಬಾಸ್, ಎಲ್ರಿಗೂ ವಿಷಯ ಗೊತ್ತಾಗಿದೆ ಎಂದನು ಶಿವು.
ನಮಗಂತೂ ಭುವನ ನಮ್ಮ ಸೊಸೆ ಆಗೋದು ಒಪ್ಪಿಗೆ ಎಂದರು ಲಕ್ಷ್ಮಿ ಹಾಗೂ ಕೃಷ್ಣಮೂರ್ತಿ. ನಮಗೂ ಒಪ್ಪಿಗೆ ಎಂದರು ಪಾರ್ವತಿ ಹಾಗೂ ರಾಜೇಂದ್ರ. ನನ್ನ ಮೊಮ್ಮಕ್ಕಳು ಮದುವೆ ಆದರೆ ನನಗೂ ಒಪ್ಪಿಗೆ ಎಂದರು ರಾಮಣ್ಣಗೌಡ್ರು. ಹ್ಮ್, ನನಗೂ ಒಪ್ಪಿಗೆನೆ ಎಂದರು ಹನುಮಂತಪ್ಪ. ಎಲ್ಲರೂ ಹನುಮಂತಪ್ಪನನ್ನು ನೋಡಿ ಜೋರಾಗಿ ನಕ್ಕರು. ಎರಡು ತಿಂಗಳುಗಳೇ ಕಳೆದಿತ್ತು. ಜಗತ್ ಭುವನ ಸುಧಾರಿಸಿಕೊಂಡಿದ್ದರು. ಇಬ್ಬರು ಮುದ್ದು ಮುದ್ದು ಜಗಳ ಮಾಡುತ್ತಾ ಪ್ರೀತಿಯಲ್ಲಿ ಮುಳುಗಿ ಹೋಗಿದ್ದರು. ಮುದ್ದಾದ ಜೋಡಿಯ ಪ್ರೀತಿಯನ್ನು ಮನೆಯವರೆಲ್ಲ ಮನ್ ಮದುವೆ ನಿಶ್ಚಯಿಸಿದ್ದರು. ಗೌಡ್ರ ಕುಟುಂಬದ ಜೀವನ ತುಂಬಾನೇ ಬದಲಾಗಿತ್ತು. ಪ್ರತಿ ಶನಿವಾರ ಸಂಜೆಯಾದರೆ ಸಾಕು, ಜಗತ್ ಮತ್ತವನ ಮನೆಯವರು ದೇವನಹಳ್ಳಿಗೆ ಹೋಗಿ ಅಲ್ಲೇ ಇದ್ದು ಕುಟುಂಬದವರೊಂದಿಗೆ ಸಮಯ ಕಳೆದು ಭಾನುವಾರ ಸಂಜೆ ವಾಪಸ್ಸು ಬರುತ್ತಿದ್ದರು. ಆಸ್ತಿ ಪತ್ರವನ್ನು ಶಂಕರಗೌಡನಿಂದ ಹಿಂಪಡೆದಿದ್ದರು. ಜೀವನ್ ಅಂಜಲಿಯ ಜೊತೆಗೆ ಉತ್ತಮ್ ದೀಪ್ತಿಯ ಜೀವನವೂ ಚೆನ್ನಾಗಿ ನಡೆಯುತ್ತಿತ್ತು. ಮಕ್ಕಳ ಸುಖ ಸಂಸಾರ ನೋಡಿ ಖುಷಿ ಪಡುತ್ತಿದ್ದರು ನಾಗವೇಣಿ. ಅವ್ಯವಹಾರದಲ್ಲಿ ಸಿಕ್ಕಿಬಿದ್ದು ಮುಂದೆ ಉತ್ತಮ್ಗೆ ಮತ್ತೆ ಕಂಪನಿಯನ್ನು ಶುರು ಮಾಡಲು ಕಷ್ಟವಾಯಿತು. ಆಗ ಅವನ ನೆರವಿಗೆ ಬಂದಿದ್ದು ಜಗತ್. ಜಗತ್ ಜೀವನ್ ಹಾಗೂ ಉತ್ತಮ್ಗೆ ತನ್ನ ಕಂಪನಿಯಲ್ಲೇ ಉದ್ಯೋಗ ಕೊಟ್ಟಿದ್ದ. ಅವರಿಬ್ಬರು ಕೂಡ ಒಳ್ಳೆಯ ರೀತಿಯಲ್ಲೇ ಕೆಲಸ ಮಾಡುತ್ತಿದ್ದರು. ಶಂಕರಗೌಡ ಹಾಗೂ ಅವನ ಮಗ ಅಖಿಲೇಶ್ಗೆ ಮಾಡಿದ ತಪ್ಪಿಗೆ ಜೈಲು ಶಿಕ್ಷೆಯಾಗಿತ್ತು. ಆದರೂ ಇಬ್ಬರು ಜಗತ್ ಮೇಲೆ, ಗೌಡ್ರ ಮನೆಯವರ ಮೇಲೆ ತುಂಬಾ ಕೋಪದಲ್ಲಿದ್ದರು. ಅಂದು ರಾಮಣ್ಣಗೌಡ್ರ ಮನೆಯಲ್ಲಿ ಜಗತ್ ಭುವನ ಮದುವೆ ಸಂಭ್ರಮ. ಎಲ್ಲ ಕಷ್ಟಗಳು ಕಳೆದು ಮುದ್ದು ಜೋಡಿಗಳು ದಾಂಪತ್ಯ ಜೀವನಕ್ಕೆ ಕಾಲಿಡುವ ಸುಂದರ ಕ್ಷಣ. ಹಳ್ಳಿಯಲ್ಲೇ ಅದ್ಧೂರಿಯಾಗಿ ಗೌಡ್ರ ಮನೆಯಲ್ಲೇ ಮದುವೆ ತಯಾರಿ ನಡೆದಿತ್ತು. ಮನೆಯ ಗೇಟಿನ ಮುಂದೆ ಬಲೂನುಗಳಿಂದ ಹೂಗಳಿಂದ ಅಲಂಕರಿಸಲಾಗಿತ್ತು. ಮುಂದೆ ಹೆಜ್ಜೆ ಇಟ್ಟಂತೆ ಸುಂದರ ರಂಗೋಲಿಗಳು ಸ್ವಾಗತ ಕೋರುತ್ತಿತ್ತು. ಮನೆಯ ಮುಂದೆ ಚಪ್ಪರ ಹಾಕಲಾಗಿತ್ತು. ಮದುವೆಯ ಸಂಪೂರ್ಣ ಜವಾಬ್ದಾರಿಯನ್ನು ಉತ್ತಮ್ ಹೊತ್ತಿದ್ದ. ಅವನಿಗೆ ಸಹಾಯಕವಾಗಿ ಜೀವನ್, ಶಿವು ಜೊತೆಗೆ ಸಂದೇಶ್ ಕೂಡ ಇದ್ದರು. ಅಖಿಲೇಶ್ ಸಂದೇಶ್ಗೆ ಹೊಡೆದ ನಂತರ ಸಂದೇಶ್ ತುಂಬಾ ದಿನ ಆಸ್ಪತ್ರೆಯಲ್ಲಿದ್ದ. ಆಸ್ಪತ್ರೆಯ ಖರ್ಚಿನ ಜೊತೆಗೆ ಸಂದೇಶ್ ಮನೆಯವರನ್ನು ಜಗತ್ ನೋಡಿಕೊಂಡಿದ್ದ. ಜಗತ್ನ ಒಳ್ಳೆಯ ಗುಣ ಸಂದೇಶ್ನನ್ನು ಕೂಡ ಬದಲಾಯಿಸಿತ್ತು. ರಾಮಣ್ಣ ಗೌಡ್ರಂತೂ ತುಂಬ ಖುಷಿಯಾಗಿದ್ದರು. ಒಡೆದು ಹೋಗಿದ್ದ ಸಂಸಾರ ಮತ್ತೆ ಒಂದಾಯಿತಲ್ಲ ಎಂದು. ಹನುಮಂತಪ್ಪ ಕೂಡ ಬಹಳ ಸಂತೋಷವಾಗಿದ್ದರು. ಮಗಳ ಮದುವೆ ಮಾಡಿಸದಿದ್ದರೂ ಮೊಮ್ಮಗನ ಮದುವೆ ಮಾಡಿಸೋ ಭಾಗ್ಯ ಸಿಕ್ಕಿತಲ್ಲ ಎಂದು. ಆ ಮನೆಯ ಎಲ್ಲರೂ ಹೇಳತೀರದ ಖುಷಿಯೊಂದು ಅಡಗಿತ್ತು. ಒಂದಾಗುವುದೇ ಇಲ್ಲ ಎನ್ನುವಂತಿದ್ದ ಕುಟುಂಬ ಜಗತ್ ಭುವನಾನಿಂದ ಒಂದಾಗಿ ಅವರಿಬ್ಬರ ಮದುವೆಗೆ ಕಾರಣವಾಗಿತ್ತು. ಜಗತ್ ಯಾವಾಗಲೂ ಭುವನ ಜೊತೆಗೆ ಮಾತಾಡುತ್ತಾ ಜಗಳವಾಡುತ್ತಾ ಇದ್ದನು. ಮದುವೆ ಆಗುವವರೆಗೂ ಅವಳನ್ನು ನೋಡಬಾರದು ಎಂದು ಮನೆಯವರು ಹೇಳಿದಾಗ ಅವಳನ್ನು ಕಾಣದೆ ತುಂಬ ಒದ್ದಾಡುತ್ತಿದ್ದ. ಯಾವಾಗ ಅವಳನ್ನು ನೋಡುತ್ತೇನೋ ಎಂದು ಕಾತುರದಿಂದ ಕಾಯುತ್ತಿದ್ದ. ಶಿವು ಬಂದವನೇ, ಬಾಸ್, ಅತ್ ಈಗಷ್ಟೇ ಅತ್ತಿಗೆನ ನೋಡಿಕೊಂಡು ಬಂದ್ವಿ, ಒಳ್ಳೆ ದೇವತೆ ಥರ ಕಾಣಿಸ್ತಾ ಇದ್ದಾರೆ ಗೊತ್ತಾ? ಪಾಪ ನಿಮಗೆ ಮದುವೆ ಮಂಟಪಕ್ಕೆ ಹೋಗುವವರೆಗೂ ಅವರನ್ನು ನೋಡೋಕೆ ಇಲ್ವಲ್ಲ ಎಂದು ಶಿವು ಹೇಳಿದಾಗ, ಶಿವು ಸುಮ್ಮನೆ ನನಗೆ ಕೋಪ ತರಿಸ್ಬೇಡ, ಹೋಗು ಇಲ್ಲಿಂದ ಎಂದು ಕೋಪದಿಂದ ಹೇಳಿದ್ದನು ಜಗತ್. ಅಯ್ಯೋ, ನಾನು ನಿಮಗೆ ಸಮಾಧಾನ ಮಾಡೋಕೆ ಬಂದಿದ್ದು ಬಾಸ್, ನನಗೆ ಗೊತ್ತು ನೀವು ಅತ್ತಿಗೆನ ನೋಡೋಕೆ ತುದಿಗಾಲಲ್ಲಿ ನಿಂತಿದ್ದೀರಿ ಅಂತ. ನಿಮಗೆ ಸ್ವಲ್ಪ ಖುಷಿ ಆಗಲಿ ಅಂತ ಹೇಳಿದ್ದು, ನೀವು ನೋಡಿದ್ರೆ ಬೈತಿದ್ದೀರಲ್ಲ ಎಂದು ಹೇಳುತ್ತಾ ಹೊರ ಹೋಗುತ್ತಿದ್ದವನು ಮತ್ತೆ ಜಗತ್ ಬಳಿ ತಿರುಗಿ, ಏನೇ ಹೇಳಿ ಬಾಸ್, ನಿಮಗಿಂತ ಅತ್ತಿಗೆನೇ ಇವತ್ತು ಚೆನ್ನಾಗಿ ಕಾಣಿಸ್ತಿದ್ದಾರೆ ಎಂದು ಹೇಳಿ ನಗುತ್ತಾ ಹೋದನು ಶಿವು. ಛೆ, ಒಂದ್ಸಾರಿ ಪಟಾಕಿನ ನೋಡಬೇಕಿತ್ತು. ಶಿವು ಹೇಳ್ತಾನೆ ತುಂಬ ಚೆನ್ನಾಗಿ ಕಾಣಿಸ್ತಾಳೆ ಅಂತ. ಮದುವೆ ಆಗೋದು ನಾನೇ, ಆದರೂ ಒಂದು ಸಾರಿ ಅವಳನ್ನು ಮದುವೆಗಿಂತ ಮುಂಚೆ ನೋಡೋ ಆಸೆ, ಆದರೆ ಆಗ್ತಿಲ್ವೇ ಎಂದು ಜಗತ್ ಚಿಂತಿಸುತ್ತಿರಬೇಕಾದರೆ ಉತ್ತಮ್ ಬಂದು, ಏನೋ ಮದುಮಗನೇ ತುಂಬ ಯೋಚನೆ ಮಾಡ್ತಾ ಇದ್ದೀಯಾ, ಏನು ಅತ್ತಿಗೆ ಬಗ್ಗೆನಾ ಎಂದು ಉತ್ತಮ್ ಕೇಳಿದಾಗ, ಹ್ಞೂ ಹೌದು ಉತ್ತಮ್, ಒಮ್ಮೆ ಅವಳನ್ನ ಅವಳ ಹತ್ರ ಕರ್ಕೊಂಡು ಹೋಗು, ಅವಳನ್ನ ಕಡೆ ಸಾರಿ ನನ್ನ ಲವರ್ ಆಗಿ ನೋಡಬೇಕು ಅಂತ ಆಸೆ, ಪ್ಲೀಸ್ ಕರ್ಕೊಂಡು ಹೋಗೋ ಎಂದು ಜಗತ್ ಉತ್ತಮ್ ಬಳಿ ಕೇಳಿಕೊಂಡಾಗ, ಓಕೆ ಓಕೆ ಬಾ ಹೋಗೋಣ ಎಂದು ಉತ್ತಮ್ ಯಾರಿಗೂ ತಿಳಿಯದಂತೆ ಜಗತ್ನನ್ನು ಭುವನ ಕೋಣೆಗೆ ಕರೆದುಕೊಂಡು ಹೋದ. ಸದ್ಯ ಅಲ್ಲಿ ಯಾರೂ ಇರಲಿಲ್ಲ. ಭುವನ ಒಬ್ಬಳೇ ಇದ್ದಳು. ಅವಳ ಬಳಿ ಹೋದ ಜಗತ್ ಅವಳನ್ನು ನೋಡಿ ಕಂಗಾಲಾಗಿದ್ದ. ಭುವನ ಒಬ್ಬಳೇ ಕೂತು ಅಳುತ್ತಿದ್ದಳು. ಯಾಕೆ ಪಟಾಕಿ ಅಳ್ತಾ ಇದ್ದೀಯಾ, ಏನಾಯ್ತೆ ಎಂದು ಜಗತ್ ಕೇಳಿದಾಗ, ನನ್ನ ಕ್ಷಮಿಸಿ ಬಿಡು ಜಗ್ಗ, ನಾನು ನಿನಗೆ ತುಂಬ ಕಾಟ ಕೊಟ್ಟಿದ್ದೀನಿ, ನಿನ್ನ ತುಂಬ ಕಾಡಿಸಿದ್ದೀನಿ, ತುಂಬ ತೊಂದರೆ ಕೊಟ್ಟಿದ್ದೀನಿ. ಆದರೂ ನೀನು ನನ್ನ ಮದುವೆ ಆಗೋಕೆ ಒಪ್ಪಿಕೊಂಡಿದ್ಯಾ, ತುಂಬ ಧನ್ಯವಾದ ಕಣೋ ಎಂದು ಅಳುತ್ತಾ ಭುವನ ಹೇಳಿದಾಗ, ಹೇ ಅದಕ್ಕೆಲ್ಲ ಯಾಕೆ ಅಳ್ತಾ ಇದ್ದೀಯಾ, ನೀನು ಹಾಗಿದ್ರೇನೆ ಚಂದ, ಯಾವಾಗಲೂ ಪಟಪಟ ಅಂತ ಮಾತಾಡ್ತಾ ಇರಬೇಕು, ವಟವಟ ಅಂತ ನನ್ನ ಜೊತೆ ಜಗಳ ಬಾ ಮಾಡ್ತಾ ಇರಬೇಕು, ಜೀವನ ಪೂರ್ತಿ ನನ್ನ ಜೊತೆಗೆ ಕಿತ್ತಾಡ್ತಾ ಇರಬೇಕು, ನೀನು ನನಗೆ ಎಷ್ಟು ಕಾಟ ಕೊಟ್ಟಿದ್ಯಾ ಅಂತ ನನ್ನ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಹೇಳಿ ನಿನ್ನ ರೇಗಿಸ್ಬೇಕು. ಇದೆಲ್ಲ ಆಗಬೇಕು ಅಂದರೆ ಮೊದಲು ನಮ್ಮ ಮದುವೆ ಆಗಬೇಕು. ನೀನು ಹೀಗೆ ಅಳೋದನ್ನು ನಮ್ಮ ಹನುಮಂತ ತಾತ ನೋಡಿದ್ರೆ ನಿನಗೆ ಮದುವೆ ಇಷ್ಟ ಇಲ್ಲ ಅಂತ ಅಂದ್ಕೊಂಡು ಮದುವೆ ನಿಲ್ಲಿಸಿ ಬಿಡ್ತಾರೆ. ಮೊದಲೇ ಆ ತಾತಪ್ಪನಿಗೆ ನಿನ್ನ ಕಂಡ್ರೆ ಆಗಲ್ಲ, ಸಿಕ್ಕಿದ್ದೆ ಚಾನ್ಸು ಅಂದ್ಕೊಂಡು ನನ್ನ ಇಲ್ಲಿಂದ ಕರ್ಕೊಂಡು ಹೋಗೇ ಬಿಡ್ತಾರೆ ಎಂದು ಜಗತ್ ಹೇಳಿದಾಗ ಜೋರಾಗಿ ನಕ್ಕಳು ಭುವನ. ಅವಳನ್ನು ತನ್ನ ಎದೆಗೆ ಒರಗಿಸಿ, ಪಟಾಕಿ, ನಮ್ಮಿಬ್ಬರ ಭೇಟಿ ಆಕಸ್ಮಿಕ. ನೀನು ಸಿಕ್ಕಿದ ಮೇಲೆ ನನ್ನ ಬದುಕು ತುಂಬ ಬದಲಾಯಿತು. ನನ್ನ ಜೀವನದಲ್ಲಿ ನಾನು ಕಳೆದುಕೊಂಡಿದ್ದ ಪ್ರೀತಿಯೆಲ್ಲ ಮತ್ತೆ ನನಗೆ ಸಿಕ್ಕಿತು. ನನ್ನ ಬಂಧು ಬಳಗದವರೆಲ್ಲ ನನ್ನ ಬಳಿಗೆ ಬಂದರು. ತುಂಬ ಖುಷಿಯಾಗಿದ್ದೀನಿ. ಹಾಗೆ ನೀನು ಕೂಡ ನನ್ನ ಜೊತೆಗೆ ಖುಷಿಯಾಗಿರಬೇಕು. ಇನ್ನು ಯಾವತ್ತೂ ನೀನು ಕಣ್ಣೀರು ಹಾಕಬಾರ್ದು. ನಿನ್ನ ಜೊತೆಗೆ ನಾನಿದ್ದೀನಲ್ಲ. ಲೇ ಪಟಾಕಿ, ನಾನವತ್ತು ಹೇಳಿದ್ದು ಅದೇ, ಇವತ್ತು ಹೇಳ್ತಾ ಇರೋದು ಅದೇ. ನಿನ್ನೊಂದಿಗಿರುವೆ ಎಂದೆಂದಿಗೂ ಎಂದು ಜಗತ್ ಹೇಳಿದಾಗ, ನಾನು ಕೂಡ ಜಗ್ಗ ನಿನ್ನೊಂದಿಗಿರುವೆ ಎಂದೆಂದಿಗೂ ಎಂದಳು ಭುವನ. ಇಬ್ಬರು ಒಬ್ಬರನ್ನೊಬ್ಬರು ಅಪ್ಪಿಕೊಂಡರು. ಹೇ ಜಗತ್, ಸಾಕು ಕಣೋ ರೊಮ್ಯಾನ್ಸ್ ಮಾಡಿದ್ದು. ಮದುವೆ ಆದಮೇಲೆ ಏನು ಬೇಕಾದರೂ ಮಾಡು, ಈಗ ಬೇಗ ಬಾರೋ, ಯಾರಾದರೂ ನೋಡಿದ್ರೆ ಆಮೇಲೆ ಅಷ್ಟೇ ಎಂದು ಉತ್ತಮ್ ಅವರ ಬಳಿ ಬಂದು ಜಗತ್ನನ್ನು ಎಳೆದುಕೊಂಡು ಹೋದನು. ಶಾಸ್ತ್ರಿಗಳು ಎಲ್ಲ ಶಾಸ್ತ್ರಗಳನ್ನು ಮುಗಿಸಿ ಜಗತ್ ಕೈಗೆ ಮಾಂಗಲ್ಯ ಕೊಟ್ಟು ಮಾಂಗಲ್ಯ ಧಾರಣೆ ಮಾಡಲು ಹೇಳಿದರು. ಗುರು ಹಿರಿಯರ ಆಶೀರ್ವಾದದೊಂದಿಗೆ ಊರಿನವರ ಉಪಸ್ಥಿತಿಯಲ್ಲಿ ಮುಂದಿನ ಕಷ್ಟ ಸುಖದ ಬದುಕಲ್ಲಿ ನಿನ್ನೊಂದಿಗೆ ಯಾವಾಗಲೂ ಇರುವೆ ಎಂದು ಮನದಲ್ಲೇ ಹೇಳಿ ಭುವನಾಗೆ ತಾಳಿ ಕಟ್ಟಿದ್ದನು ಜಗತ್. ತನ್ನ ಇಷ್ಟ ದೇವರು ದುರ್ಗಾಮ್ಮನನ್ನು ನೆನೆದು ಏನೇ ಕಷ್ಟ ಬಂದರೂ ಜಗ್ಗನ ಜೊತೆಗಿದ್ದು ಅವನ್ ಅದನ್ನು ಎದುರಿಸೋ ಶಕ್ತಿ ಕೊಡು ಎಂದು ಬೇಡಿದ್ದಳು ಭುವನ. ಈ ಜೋಡಿಗಳ ಮುಂದಿನ ಜೀವನ ಸುಖಕರವಾಗಿರಲಿ ಹ ಎಂದು ಹರಸಿ ಆಶೀರ್ವಾದಿಸಿದ್ದರು ಎಲ್ಲರೂ. ಲೇ ಪಟಾಕಿ, ಕೊನೆಗೂ ನನ್ನ ಹೆಂಡತಿಯಾಗ್ಬಿಟ್ಟೆ ಅಲ್ವಾ ಎಂದು ಜಗತ್ ಹೇಳಿದಾಗ, ಇನ್ಮೇಲಿದೆ ಕಣೋ ನಿನಗೆ ಮಾರಿ ಹಬ್ಬ ಎಂದಳು ಭುವನ ನಗುತ್ತಾ. ಮುಕ್ತಾಯ. ಹೇಗಿತ್ತು ಜಗತ್ ಭುವನ ಕತೆ? ಜಗತ್ ಭುವನ ಭೇಟಿ ಆಕಸ್ಮಿಕವಾಗಿದ್ದರೂ ದೂರವಾಗಿದ್ದ ಸಂಬಂಧಗಳನ್ನು ಒಂದು ಮಾಡಿತ್ತು. ಹಣ ಅಧಿಕಾರಕ್ಕಾಗಿ ದ್ವೇಷ ಬೆಳೆಸಿಕೊಂಡವರನ್ನು ಹತ್ತಿರ ಮಾಡಿತ್ತು. ಸಂಬಂಧಗಳ ಬೆಲೆ ತಿಳಿಯ ತಿಳಿಯುವಂತೆ ಮಾಡಿತ್ತು. ಬಿರುಕು ಬಿಟ್ಟಿದ್ದ ಸಂಬಂಧಗಳನ್ನು ಗಟ್ಟಿ ಮಾಡಿತ್ತು. ಬುದ್ಧಿಮಾತು ಕೇಳದೆ ಮತ್ತೆ ಮತ್ತೆ ತಪ್ಪು ಮಾಡಲು ಹೊರಟಿದ್ದವರಿಗೆ ಶಿಕ್ಷೆ ಕೊಡಿಸಿತ್ತು. ಈ ಕಥೆಯಲ್ಲಿ ನಿಮಗೆ ಇಷ್ಟವಾದ ಪಾತ್ರ ಯಾವುದು ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.
ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.